ಹಳ್ಳಿಗಳೆಂದ್ರೆ ಒಂದು ಚಿತ್ರಣ ಇರುತ್ತೆ. ಸ್ವಚ್ಛವಾದ ಗಾಳಿ, ಸುತ್ತೆಲ್ಲ ಹಸಿರು, ವಾಹನಗಳ ಶಬ್ದ ಮಾಲಿನ್ಯವಿಲ್ಲದ ಪರಿಸರ, ಹೀಗೆ ಮನುಷ್ಯನಿಗೆ ನೆಮ್ಮದಿಯಾದ ವಾತಾವರಣ ಹಳ್ಳಿಯಲ್ಲಿ ಇರುತ್ತೆ ಅನ್ನೋದು ಎಲ್ಲರ ಮನೋಭಾವನೆ. ಆದ್ರೆ ಕೊಪ್ಪಳ ತಾಲೂಕಿನ ಹಳ್ಳಿಗಳ ವಾತಾವರಣ ಇದಕ್ಕೆ ತದ್ವಿರುದ್ಧ ಆಗಿದೆ. ಕಾರ್ಖಾನೆಗಳಿರೋ ಅಲ್ಲಿನ ಸುತ್ತಮುತ್ತಲಿನ ಗ್ರಾಮಗಳ ಜನರು ಅಕ್ಷರಶಃ ನರಕದಲ್ಲಿ ಬದುಕ್ತಾ ಇರೋ ಪರಿಸ್ಥಿತಿಲಿದ್ದಾರೆ. ಆಡುತ್ತಿರುವ ಮಕ್ಕಳು ಅನಾರೋಗ್ಯಕ್ಕೆ ತುತ್ತಾಗಿ ಅಂಗವೈಕಲ್ಯಕ್ಕೆ ತುತ್ತಾಗಿದ್ದಾರೆ. ಧೂಳು ತುಂಬಿದ ರಸ್ತೆಗಳು, ಶಾಲೆ, ಮನೆ ಆವರಣ, ಕೈ ಇಟ್ಟಲ್ಲೆಲ್ಲ ಕಾರ್ಖಾನೆಯಿಂದ ಹೊಮ್ಮಿದ ಧೂಳು ಮೆತ್ತಿಕೊಳ್ಳುತ್ತೆ. ಉಸಿರಾಡೋ ಗಾಳಿಯಲ್ಲಿಯೂ ಕೂಡ ಧೂಳು ತುಂಬಿಕೊಂಡು ಅದನ್ನೇ ಉಸಿರಾಡಿದ ಜನರು ಕ್ಯಾನ್ಸರ್, ಚರ್ಮರೋಗ, ಅಸ್ತಮಾದಂತ ನಾನಾ ರೀತಿಯ ಕಾಯಿಲೆಗಳಿಂದ ನರಳ್ತಾ ಇದ್ದಾರೆ. ಬನ್ನಿ, ಸರ್ಕಾರದ ಮಾನದಂಡಗಳನ್ನ ಅನುಸರಿಸದೆ ಕಾರ್ಯಚಟುವಟಿಕೆ ನಡೆಸುತ್ತಿರುವ ಬೇಜವಾಬ್ದಾರಿ ಕಾರ್ಖಾನೆಗಳ ಆಡಳಿತದವರಿಂದ ಅಲ್ಲಿನ ಜನರು ಅನುಭವಿಸುತ್ತಿರುವ ನರಕ ಯಾತನೆಯನ್ನ ನೋಡಿ.
ನಮಸ್ಕಾರ ಸ್ನೇಹಿತರೆ, ನಾ ಕೇಶವ ಕಟ್ಟಿಮನಿ, eedina dot com. ಈಗಾಗಲೇ ಹಲವು ತಿಂಗಳುಗಳಿಂದ ಈ ಕೊಪ್ಪಳ ಜಿಲ್ಲೆ ಬಚಾವೋ ಆಂದೋಲನದ ವತಿಯಿಂದ ಸಾಕಷ್ಟು ಈ ಕಾರ್ಖಾನೆಗಳ ವಿರುದ್ಧ, ಬುಲ್ಡೋಟ ಕಂಪನಿ ಆಗಿರ್ಬೋದು, ಕಲ್ಯಾಣಿ ಆಗಿರ್ಬೋದು, ಸ್ಪಾಂಜ್ ಫ್ಯಾಕ್ಟ್ರಿಗಳಾಗಿರ್ಬೋದು, ಎಲ್ಲ ಫ್ಯಾಕ್ಟ್ರಿಗಳ ವಿರುದ್ಧ ಬೃಹತ್ತಾದ ಹೋರಾಟವನ್ನು ಕೊಪ್ಪಳ ಬಚಾವೋ ಆಂದೋಲನದ ಹಮ್ಮಿಕೊಂಡಿತ್ತು. ಹಾಗೆ ಕೊಪ್ಪಳದ ಗವಿಸಿದ್ದೇಶ್ವರ ಶ್ರೀಗಳು ಕೂಡ ಈ ಫ್ಯಾಕ್ಟ್ರಿಗಳ ವಿರುದ್ಧ ಸಾಕಷ್ಟು ಹೋರಾಟವನ್ನು, ಸಾಕಷ್ಟು ಜನಗಳ ಸೇರಿಸಿ ಈ ಕೊಪ್ಪಳ ಕಾರ್ಖಾನೆಗಳ ವಿರುದ್ಧ ಹೋರಾಟವನ್ನು ಮಾಡಿದ ಒಂದು ಸಾರಿ. ಇದ್ರ ನಂತರ ರಾಜ್ಯ ಸರ್ಕಾರದಿಂದ ಈ ಕಾರ್ಖಾನೆಗಳ ವಿಸ್ತರಣೆ ಆಗಬಾರ್ದು ಅಂತ ಹೇಳಿ ಒಂದು ತಡೆಯನ್ನು ಕೂಡ ತಂದರು. ಇದಾದ ನಂತರ ಈ ಬುಲ್ಡೋಟ ಕಂಪನಿ ತನ್ನ ವಿಸ್ತರಣೆಯನ್ನು ವಿಸ್ತರಿಸೋದಕ್ಕೋಸ್ಕರ ತನ್ನ ವಿಸ್ತರಣೆಗಾಗಿ ಕೇಂದ್ರ ಪರಿಸರ ಸಚಿವಾಲಯದಿಂದ ಅನುಮತಿಯನ್ನು ಪಡೆದುಕೊಂಡು ಈಗ ಮತ್ತೆ ತನ್ನ ಕಾರ್ಯಚಟುವಟಿಕೆಯನ್ನು ಆರಂಭಿಸಿದೆ. ಇದರ ವಿರುದ್ಧ ಪ್ರಗತಿಪರರು ಮತ್ತು ಬಚ್ಚ ಜಿಲ್ಲಾ ಬಚಾವೋ ಆಂದೋಲನದ ಸದಸ್ಯರು ಮತ್ತು ಪದಾಧಿಕಾರಿಗಳು ಮತ್ತಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ. ಹಾಗೆ ಇಲ್ಲಿ ಗಿಣಿಗೇರಿ ಮತ್ತು ಕಾಸನಕಿಂಡಿ, ಅಲ್ಲಾನಗರ, ಚಿಕ್ಕ ಬ ಬಗನಾಳ, ಹಿರೇಬಗನಾಳ ಹೀಗೆ ಸುತ್ತಮುತ್ತಲಿರ್ತಕ್ಕಂಥ ಗ್ರಾಮಸ್ಥರು ರೋಗ ಪೀಡಿತರಾಗಿರೋದ್ರಿಂದ ಕ್ಯಾನ್ಸರ್ಗೆ ತುತ್ತಾಗಿ, ಅಸ್ತಮ ಕಾಯಿಲೆಗೆ ತುತ್ತಾಗಿ ಮತ್ತು ಬೆಳೆದಿರ್ತಕ್ಕಂಥ ಬೆಳೆಗೆ ಧೂಳು ಮತ್ತು ಆ ಹೊಗೆಯ ಘಾಟದಿಂದ ಬೆಳೆ ಎಲ್ಲ ಆವರಿಸಿರೋದ್ರಿಂದ ಅದನ್ನೇ ತಿನ್ನಿರ್ತಕ್ಕಂಥ ಜಾನುವಾರುಗಳಿಗೆ ರೋಗಗಳಿಗೆ ತುತ್ತಾಗಿ ಸಾಯ್ತಾ ಇರೋದ್ರಿಂದ ಬಹಳ ಆಕ್ರೋಶಿತವಾಗಿದೆ. ಈ ಸುತ್ತಮುತ್ತಲ ಗ್ರಾಮಸ್ಥರು ಆಕ್ರೋಶಿತರಾಗಿದ್ದಾರೆ. ಇದರ ವಿರುದ್ಧವಾಗಿ ಸುತ್ತಮುತ್ತಲಿರ್ತಕ್ಕಂಥ ಗ್ರಾಮದ ಜನ ಏನು ಹೇಳ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ.
ಸಾಮಾನ್ಯವಾಗಿ ಕೈಗಾರಿಕೆಗಳಿಂದ ಅಲ್ಲಿನ ಸುತ್ತಮುತ್ತಲಿನ ಜನರಿಗೆ ತೊಂದರೆ ಆಗಬಾರದೆಂದು ಕಾರ್ಖಾನೆಗಳು ಜನವಸತಿ ಪ್ರದೇಶದಿಂದ ಸಾಕಷ್ಟು ದೂರ ಸ್ಥಾಪಿಸಬೇಕೆಂಬ ಕಾಯ್ದೆ ಕಾನೂನುಗಳಿದೆ. ಆದರೆ ಅದನ್ನೆಲ್ಲ ಗಾಳಿಗೆ ತೂರಿರೋ ಕಾರ್ಖಾನೆ ಆಡಳಿತ ಮಂಡಳಿ ಕೆಲಸವನ್ನ ನಿರ್ವಹಣೆ ಮಾಡ್ತಾ ಇದೆ. ಇದನ್ನ ನೋಡದೆ ಪರಿಸರ ಮಾಲಿನ್ಯ ಮಂಡಳಿ ಹಾಗೂ ಜಿಲ್ಲಾಡಳಿತ ಕಣ್ಮುಚ್ಚಿ ಕುಳಿತಿದೆ.
ಸರ್, ಈ ಪರಿಸರದಿಂದ ಹಳೆ ಕನಕಪುರ ಗ್ರಾಮನ ಒಂದು ಕುಗ್ರಾಮ ಹಳ್ಳಿ ಇದ್ರಿ ಇದು. ಇರೋದು ಈ ಹಳ್ಳಿಯಾಗ ಇರೋದು ನೂರ ಹತ್ತರಿಂದ ನೂರ ಇಪ್ಪತ್ತು ಮನೆ, ಅದಕ್ಕಿಂತ ಹೆಚ್ಚಿಗೆ ಮನೆ ಇಲ್ಲ. ಆದ್ರೆ ಈಗ ನೂರ ಇಪ್ಪತ್ತು ಮನ್ಯಾಗ ಇಪ್ಪತ್ತರಿಂದ ಇಪ್ಪತ್ತೈದು patient cancer, asthma, T B ಮತ್ತು ಅಪೆಂಡಿಕ್ಸ್ ಈ ಥರ ರೋಗಗಳು ಬಂದು ಇಡೀ ಅಲರ್ಜಿ, ಬಾಡಿ ಅಲರ್ಜಿ ಹೆಂಗೈತೆ ಅಂತಂದ್ರೆ, ನೀವು ಯಾರೇ ಮಕ್ಕಳು ಚೆಕ್ ಮಾಡಿರಿ, ನೀವು ಊಟ ಮಕ್ಕಳು ಚೆಕ್ ಮಾಡಿರಿ, ಯಜಮಾನ್ರ ಚೆಕ್ ಮಾಡಿರಿ, ಆಲ್ರೆಡಿ ಸ್ಕಿನ್ ಎಫೆಕ್ಟ್ ಪೂರ್ತಿ ಆಗಿಬಿಟ್ಟೈತಿ. ಈಗ ಈಗ ಕ್ಯಾನ್ಸರ್ ಇದ್ದದ್ದು ಏನಿಲ್ಲ ಅಂದ್ರೆ ಐದರಿಂದ ಆರು ಕ್ಯಾನ್ಸರ್ ಪೇಷಂಟ್ ಈಗ ರನ್ನಿಂಗ್ ಅದಾರ. ಓದೋ ಮಕ್ಕಳು ಆರನೇ ಕ್ಲಾಸ್ ಏಳನೇ ಕ್ಲಾಸ್ ಮಟ್ಟ ಗಿಣಿಗೇರಿ ಮಟ್ಟ ಶಾಲೆ ಕಲಿಯಂಥ ಮಕ್ಕಳು ಇವತ್ತು ಬಂದು ಹ್ಯಾಂಡಿಕ್ಯಾಪ್ಟಾಗಿ ಮನೆ ಕೂತ್ಕೊಂಡಾರ. ಅದ ಕಾರಣ ಏನು? ಪರಿಸರ ಮತ್ತು ಜಲ ನಿರ್ಮೂಲ, ನೀಲ ನೀರಿನ ಪ್ರಾಬ್ಲಮಿಂದ.
ಈಗ ನಿಮ್ಮ ತಮ್ಮರಿಗೆ ಕಾಲು ಊನಾಗ್ಯಾವಲ್ಲ, ಅಂದರೆ ನಡಿಯೋಕ್ಕಾಗೋದಿಲ್ಲಲ್ಲ, ಇವರು ಮೊದಲು ಶಾಲೆಗೆ ಹೋಗ್ತಿದ್ರ ಏನಿಲ್ಲ?
ಹೋಗ್ತಿದ್ರು. ಒಬ್ಬವನು ಫೋರ್ ಸ್ಟ್ಯಾಂಡರ್ಡ್ ಕಲ್ತಾನ, ಒಬ್ಬ ಟೂ ಸ್ಟ್ಯಾಂಡರ್ಡ್ ಕಲ್ತಾನ.
ಸ್ಟೂ ಟೂ ಸ್ಟ್ಯಾಂಡರ್ಡ್ ಕಲ್ತಾನೆ. ಈಗ ಎಷ್ಟು ವರ್ಷದಿಂದ ಆತು ನಿಮ್ಮ ತಮ್ಮರು ನಡಿದಂಗಾಗಿ? ಈಗ
ತ್ರೀಯಿಂದ ಫೋರ್.
ಮೂರಿಂದ ನಾಲ್ಕು ವರ್ಷ ಆಯ್ತು ಇಬ್ರಿಗೆ.
ಹ್ಞೂ ಹ್ಞೂ
ಇಬ್ರಿಗೆ ಏಕಕಾಲಕ್ಕೆ ಆಯಿತು ಅಥವಾ ಹಿಂದೆ ಮುಂದೆ ಸ್ವಲ್ಪ ಹೆಚ್ಚು ಕಡಿಮೆ?
ಹಿಂದೆ ಮುಂದೆ ಆಯ್ತು ಸ್ವಲ್ಪ.
ಸ್ವಲ್ಪ ಹಿಂದೆ ಮುಂದೆ ಹೆಚ್ಚು ಕಡಿಮೆ ಆಯಿತು.
ಹ್ಞೂ
ಡಾಕ್ಟ್ರಿಗೆ ತೋರಿಸಿರಿ?
ತೋರಿಸಿರಿ.
ಏನಂದ್ರೆ ಡಾಕ್ಟ್ರು?
ಅವ್ರ ಹೊಗೆಯಿಂದ ಕಾರ್ಖಾನೆಯಿಂದ ಆಗುತ್ತೆ ಅಂತಾರೆ.
ಹೊಗೆ ಕಾರ್ಖಾನೆ ಹೊಗೆ ಕಾರ್ಖಾನೆ ಹೊಗೆಗಳಿಂದ ಆಗುತ್ತೆ ಈ ಥರ ಅಂತಂದು.
ಹ್ಞೂ ಹ್ಞೂ
ಈಗ ಈ ಕಾಯಿಲೆ ಎಷ್ಟು ಫ್ಯಾಕ್ಟ್ರಿಗಳದ ನಿಮ್ಮ ಸು ಊರು ಸುತ್ತಮುತ್ತಲ ಈಗ?
ಐದರಿಂದ ಆರು ಇರ್ಬೋದು ರೀ.
ಐದರಿಂದ ಆರು ಕಾರ್ಖಾನೆಗಳದಾವು.
ಹ್ಞೂ
ಈ ಊರ ಹತ್ರನ ಅದಾವನು?
ಹ್ಞೂ ರೀ, ಹತ್ರನೇ ಅದಾವೆ.
ಈಗ ದವಾಖಾನೆಗೆ ತೋರಿಸ್ಕೊಂತ ಇದ್ದೀರಾ ಹೆಂಗೆ ನಿಮ್ಮ ಮ ತಮ್ಮರ್ನ?
ತೋರ್ಸ್ಕೊಂತಾನೆ ಅದೀವಿ ರೀ ಇನ್ನೂ.
ಹ್ಞೂ, ಏನು ಆರಾಮ ಆಕೈತೆ ಅಂತಾರ ಇಲ್ಲ ಅಂತಾರೆ?
ಒಬ್ರು ಆರಾಮ ಆಕತ್ತಂತಾರೆ, ಒಬ್ರು ಆರಾಮ ಆಗಲ್ಲ ಅಂತಾರೆ.
ಮಕ್ಳಿಗೆ ತೋರ್ಸಕ್ಕೆ, ನಿಮ್ಮ ತಮ್ಮರಿಗೆ ತೋರ್ಸಕ್ಕೆ ಅಜ್ಮಾಸ್ ಎಷ್ಟು ಖರ್ಚಾಗಿದೆ ಅನ್ಸುತ್ತೆ?
ಐದರಿಂದ ಆರು ಲಕ್ಷ ಖರ್ಚಾಗೈತಿ.
ಅಷ್ಟು ಖರ್ಚಾಗಿದೆ.
ಇವಾಗ ತೋರ್ಸೋಕೆ ದುಡ್ಡಿಲ್ಲ ರೀ.
ಹ್ಞೂ.
ಕಾರ್ಖಾನೆಗಳಿಂದ ಆಗುತ್ತಿರುವ ತೊಂದರೆಗಳು ಒಂದೆರಡಲ್ಲ, ಅಲ್ಲಿನ ಜನರ ದೈನಂದಿನ ಜೀವನದ ಮೇಲೂ ಕೂಡ ಪರಿಣಾಮ ಬೀರ್ತಾ ಇದೆ.
ನನ್ನ ಹೆಸರು ಕಾವ್ಯ ಅಂತ. ಸೊ ನಮ್ಮಲ್ಲಿ ಸೊ ನಮ್ಮೂರಲ್ಲಿ ಸುತ್ತಮುತ್ತಲಿ ಒಂದು ಹದಿನೈದು ಫ್ಯಾಕ್ಟ್ರಿ ಇದೆ. ಸೊ ಈ ಹದಿನೈದು ಫ್ಯಾಕ್ಟ್ರಿಲಿಂದ ಸಿಕ್ಕಾಪಟ್ಟೆ ಧೂಳು ಬರ್ತಾ ಇದೆ. ಸೊ ನಮ್ಗೆ ಇಲ್ಲಿ ಜೀವನ ಮಾಡೋಕೆ ತುಂಬಾ ಕಷ್ಟ ಆಗ್ತಾ ಇದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ನಾನಾ ರೀತಿ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಇವಾಗ ಅವಾಗೆಲ್ಲ ಅಸ್ತಮ ಎಲ್ಲ ತುಂಬಾ ರೇರ್ ಆಗಿತ್ತು. ನಮ್ಮೂರಲ್ಲಂತೂ ಎಲ್ಲೇ ನೋಡಿದ್ರೂ ಅಸ್ತಮಾದಿಂದನೇ ಬಳಲ್ತಾನೆ ಇದ್ದಾರೆ. ಚಿಕ್ಕ ಮಕ್ಳಿಗೂ ನಾನಾ ರೀತಿಯಾದ ಕಾಯಿಲೆಗಳು ಸಹ ಬರ್ತಾ ಇದೆ ಈ ಧೂಳಿಂದ. ಮತ್ತು ಇಲ್ಲಿ ಓಡಾಡ್ತಕ್ಕಂಥ ಲಾರಿಯಿಂದನೂ ಸಹ ತುಂಬಾ ತೊಂದರೆ ಆಗ್ತಾ ಇದೆ.
ಈ ಎದ್ರ ಸಲುವಾಗಿ ನಾವು ಮಾತಾಡಕತ್ತೀವಿ ಸರ್, ಇದು ಈ ಕಂಪ್ನಿ ಧೂಳು ಏನು ಬರ್ತಾವಲ್ಲ ಸರ್, ಇವು ಅಡ್ಡ ಧೂಳ ಬಿಡಲ್ಲ ಸರ್ ಇವರು.
ಇವ್ರ ಕಲಾಗೆ ನಮ್ಮಂತ ಹೇಳಾರಲ್ಲ ಸರ್. ಎಲ್ಲ ನಾವು ಕೊಡೋದೆಲ್ಲ ಕೊಟ್ಟಿವಿ ಸರ್. ರೈತ ಸಂಘದಲ್ಲಿ ಇದ್ದಲ್ಲ ಎಲ್ಲ ಇದನ್ನ ಮಾಡಿದ್ರನ ತಮ್ಮ ಚಾಯ್ನ ತೊಗೊಬಿಡಕತ್ತಿಲ್ಲ ಸರ್ ಅವರು. ಎಲ್ಲ ರೀತಿನೂ ಹೇಳಿದ್ವಿ ನೋಡ್ರಿ, ಮಕ್ಕಳ ಮರಿ ಕಟ್ಕೊಂಡು ನಾವು ಇದನ್ನ ಮಾಡ್ತೀವಿ, ಏನಪ್ಪ ದನ ಕರ ಕಟ್ಕೊಂಡಿವಿ ಎಲ್ಲ ಹೇಳಿದ್ರು ತಮ್ಮದು ತಾವು ಬಿಡ್ತಾ ಇಲ್ಲ ಸರ್. ನಮ್ಮ ಊರಿಗೆ ಒಂದ ಊರಿಗೆ ಅಂತ ಅಲ್ಲ ಸರ್ ಅದು. ಹಿರಿಯ ಬಗನಾಳು, ಚಿಕ್ಕ ಬಗನಾಳು, ಕಸನಕಂಡಿ, ಅಲಾನಗರ, ಇವು ಅಷ್ಟು ಹಳ್ಳಿದು ಪ್ರಾಬ್ಲಮ್ ಇದೈತೆ ಸರ್. ಇದು ದೊಡ್ಡ ಪ್ರಾಬ್ಲಮ್. ಎಲ್ಲಾರ ನಮ್ದು ತೆನಿ ಮುರಿಯಾಕ ಲೇಬರ್ ಕರೆಯಕೋರಿ ಏನಂತಾರೆ ಗೊತ್ತಾ ಸರ್, ಒಣ ಕೆಮ್ಮು ಹತ್ತ ಸರ್ ಅವ್ರಿಗೆ ಬನ್ನಿ ಅಂದ್ರೆ ಲೇಬರ್ಗೆ ನಿಮ್ಮ ಹೊಲಕ್ಕೆ ಬರಲ್ಲ ಅವ್ರು ಕೆಲ್ಸಕ್ಕೆ ಅಂತಾರೆ ಸರ್ ಅವ್ರು. ಹಿಂಗಾದ್ರೆ ನಾವು ಇಲ್ಲಿ ಜೀವನ ಮಾಡಿದೆ ಹಂಗ್ರಿ ಸರ್, ಹೊಲಕ್ಕೆ ಲೇಬರ ಬರಲ್ಲ ಅಂತಾರೆ.
ರೈತ್ರು ಎಲ್ಲಾರು ಪೀಕ್ ಹಾಕ್ತಾರ್ರಿ, ವರ್ಷಾನ್ಗಟ್ಲೆ ಮಕ್ಳು ಬೆಳೆಸ್ತಾ ಬೆಳೆಸ್ತಾರ್ರಿ. ಅವ್ರ ರೈತರ ಕೈಗನು ಏನ್ ಹತ್ತಲ್ದು, ದನ ಕರ ಅಂತೂ ಏನು ಬದುಕಾಕ ದಾರಿ ಇಲ್ರಿ. ಕರೆ ಬೂದಿ ತಿಂತಾವ್ರಿ, ಐವತ್ತು ಅರವತ್ ಸಾವಿರ ಕೊಟ್ಟು ಒಂದೊಂದು ಪ್ರಾಣಿ ತರ್ತಾರ. ಅವು ಏನೈತ್ರಿ, ಇವತ್ತಿದ್ದು ನಾಳೆ ನಾಡ್ದ ಹಿಂಗನ್ನೋ ಹಂಗ ಆಗ್ಬಿಟ್ಟವ್ರಿ ಅವು. ದನ ಕರ ಬದುಕುದ ಕಷ್ಟ ಆಗೈತ್ರಿ. ಮನುಷ್ಯರ್ ಹೆಂಗಾರ ಮುಚ್ಚಿಟ್ಕೊಂಡ್ ತಿನ್ವಲ್ರಕ್ಕ. ಈ ಕರೆ ಬೂದಿದಂತೂ ಈ ಬಗನಾಳಾಗಂತೂ ಹೆಚ್ಚಿಂದ ಆಗ್ಬಿಟ್ಟೈತ್ರಿ. ಆ ಇವತ್ತ ಹೋದ್ರುನು ಮತ್ತ ಮರ್ದಿನ ತೋರ್ಸಂದ್ರ ಮತ್ತ ನಾಳೆ ಬರ್ರಿ ಅಮ್ಮ, ಯಾಕ್ರಿ ಹಿಂಗ್ಯಾಕ್ರಿ ಏನ್ ಬಾಯಾಗನು ಉಗುಳಿದ್ರುನು ಕ್ಯಾಕರ್ಸಿ ಉಗುಳಿದ್ರುನು ಕೆಮ್ಮನ್ಯಾಗ ಬರೇ ಕರೆ ಬೂದಿದ, ಆ ಮೂನ್ಯಾಗನು ಕರೆ ಬೂದಿ, ಮಕ್ಕಂದ ಎದ್ರುನು ಮುಂಜಾಲದ್ದು ಕ್ಯಾಕರ್ಸಿ ಉಗುಳಿದ್ರುನು ಕರೆ ಬೂದಿ ಗಂಟಲ್ದಾಗ. ದುಡಿಬೇಕು ದವಾಖಾನಿಗೆ ಇಡ್ಬೇಕು, ದುಡಿಬೇಕು ದವಾಖಾನಿಗೆ ಇಡ್ಬೇಕು. ನಮ್ಮಂತ ಬಡವ್ರು ಏನ್ ಮಾಡ್ಬೇಕ್ರಿ? ಹೊಲ ಮನಿ ಇಲ್ದಾರ ಈ ಕರೆ ಬೂದಿ ತಿಂದು ಉಂಟುಂಟ್ಲ ದವಾಖಾನಿಗೆ ಹೋಗಿ ಏನಾರ ಅಂತ ಹಾರ್ಟ್ ಪ್ರಾಬ್ಲಮ್ ಮತ್ತ ಹೊಳ್ಳಿ ಕ್ಯಾನ್ಸರ್ ಏನಾದ್ರೂನು ಒಟ್ಟು ಬರೇ ಇದು ಒಂದ್ ಯಾವ್ದಾರ ಒಂದ್ ಕಾಯಿಲೆ ಹೇಳ್ಬಿಡ್ತಾರೆ ದವಾಖಾನಿಗೆ ಹೋದ್ರ. ರಾಸ್ ರಾಸ್ ಗಂಟ್ಲೆ ಎಂತೆಂತ ಹುಡ್ರು ಸತ್ತಾವ್ರಿ ಊರಾಗ, ನೋಡುವಾಗಿಲ್ಲ ಅದನ್ನ ಕಣ್ಣಿಲೆ. ಇವತ್ ಹೋದ್ ಮಗ ಮರ್ದಿನ ನನ್ನ ಮನಿಗ್ ಬರಂಗಿಲ್ಲ. ಇದು ಏನ್ ಬಾಳೆ ಇದು, ಎಂತೆಂತ ಕಾವಲ್ ಬಂದವ್ರಿ ಬಗನಾಳಾಗ. ಇದು ಬೂದಿದ್ ಯಾವಾಗ ಬಂದ್ ಮಾಡ್ತೀರ ಅನ್ನಂಗ ಆಗ್ಬಿಟ್ಟತ್ ನನಗ. ಊಟದಾಗನು ಅದ, ನೀರಾಗನ ಅದ, ಎಲ್ಲದ್ರಾಗ ಅದ ಅಂದ್ರ ದನ ಕರ ಬದುಕುದ್ ಹೆಂಗ?
ಕಾರ್ಖಾನೆ ಆಡಳಿತಕ್ಕಾಗಲಿ ಜಿಲ್ಲಾಡಳಿತಕ್ಕಾಗಲಿ ಎಷ್ಟೇ ಮನವಿ ಮಾಡಿಕೊಂಡ್ರೂ ಯಾರೂ ಕೂಡ ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ.
ಆಮೇಲೆ ಇವರು ನಮ್ಮ ಕಲ್ಯಾಣಿ ಫ್ಯಾಕ್ಟ್ರಿ ಅವ್ರು ಏನೈತಿ ವೇಸ್ಟನ್ನು ತೊಗೊಂಬಂದು ಇಲ್ಲೇ ಪಕ್ಕದ ಹಳ್ಳಿ, ನಮ್ಮ ಹಳ್ಳಿ ಪಕ್ಕನೇ ವಾಕೇಬಲ್ ಡಿಸ್ಟೆನ್ಸ್ ಮೂವತ್ತು ಮೀಟ್ರ್ನೇ ಇಲ್ಲ, ಅಷ್ಟ್ರಾಗ ಮೂವತ್ತರಿಂದ ನಲ್ವತ್ತು ಫೀಟ್ ತೆಗ್ಗು ಒಳಗೆ ಸುಮಾರು ಒಂದು ಲಕ್ಷ ಮೆಟ್ರಿಕ್ ಟನ್ನಷ್ಟು ವೇಸ್ಟ್ ಪದಾರ್ಥ ತೊಗೊಂಬಂದು ಹಾಕ್ಯಾರ. ಇದನ್ನ ಯಾವ ಜಿಲ್ಲಾಡಳಿತದವರು ನೋಡ್ತಾ ಇಲ್ಲ, ಯಾವ ಕಂಪ್ನಿ ಅಧಿಕಾರಿಗಳು ನೋಡ್ತಾ ಇಲ್ಲ. ಕಂಪ್ನಿ ಅಧಿಕಾರಿಗಳು ಕೇಳಿದ್ರೆ ನಮ್ಮನ್ನು ಕೇಳ್ಬೇಡ್ರಿ, ಸರ್ಕಾರದವ್ರು ಪರ್ಮಿಷನ್ ಕೊಟ್ಟಾರ ನಾ ತಂದು ಹಾಕಿನಿ ಅಂತಾರೆ. ಸರ್ಕಾರ ಪರ್ಮಿಷನ್ ಕೊಡ್ಬೇಕಾದ್ರೆ ವಿಚಾರ ಮಾಡ್ಬೇಕಿತ್ತು. ಹಳ್ಳಿ ಬರೀ ಮೂವತ್ತು ಮೀಟ್ರ್ ಐತಿ, ಮೂವತ್ತು ಫೀಟ್ ತೆಗ್ಗಿಗೆ ನಾವು ಈಗ ವೇಸ್ಟ್ ತಂದು ಹಾಕಿದ್ರೆ ಈ ಊರಿನ ಪರಿಸ್ಥಿತಿ ಏನಾಗುತ್ತೆ ಅನ್ನೋದು ಸತೆ ವಿಚಾರ ಮಾಡ್ಲಾರ್ದಂಗೆ ಪರಿಸರ ಅಧಿಕಾರಿಗಳು ಆಯ್ತು ಜಿಲ್ಲಾಧಿಕಾರಿಗಳು ಯಾವ ರೀತಿ ಇದಕ್ಕೆ ಅನುಮತಿ ಕೊಟ್ರೆ ಗೊತ್ತಿಲ್ಲ. ಕಂಪ್ನಿಯವ್ರು ಕೇಳಿದ್ರೆ ಏನಂತಾರ, ಸರ್ಕಾರದ ಅನುಮತಿಯಿಂದ ನಾವು ಅಲ್ಲಿ ಹಾಕಿದೀವಿ ಅಂತಾರೆ.
ಯಾವ ಕಂಪನಿಯವ್ರು ಹೇಳ್ತಾರೆ ತಾವು?
ಕಲ್ಯಾಣಿ ಕಾರ್ಖಾನೆದವರು ಹೇಳ್ತಾರೆ.
ಹ್ಞೂ.
ಕಲ್ಯಾಣಿ ಕಾರ್ಖಾನೆ ಆಡಳಿತ ಅಧಿಕಾರಿಗಳಿಗೂ ನಾ ಇನ್ಫಾರ್ಮ್ ಮಾಡಿದ್ದೀನಿ. ಅವ್ರು ಕೇಳಿದ್ರೆ ಏನಂತಾರ, ಇಲ್ಲಪ್ಪ ನಿಮ್ಮವರೇ ಹಾಕಿದಾರ, ಯಾರು ಹಾಕ್ಯಾರ ಹೇಳಂತ ಹೇಳಕ್ಕೂ ತಯಾರಿಲ್ಲ. ಆಮೇಲೆ ಇರೋದ ಒಂದು ರಸ್ತೆ ರೀ, ಅದು ಶಾಸಕರಿಗೆ ನಾವು ಅಪಾಯಿಂಟ್ ಅಂತಂದ್ರೆ ಅವ್ರು ಶಾಸಕರು ನಮಗೆ ರಸ್ತೆ ಮಾಡಿಕೊಟ್ಟಾರಿಲ್ಲ ಅಂತಲ್ಲ, ಆ ರಸ್ತೆ ಹದಗೆಟ್ಟು ಹೋಗ್ಬಿಟ್ಟತ್ರಿ. ಸುಮಾರು ನಲವತ್ತರಿಂದ ಐದು ಐವತ್ತು ಟಿಪ್ಪರ್ ಒಂದು ಪ್ರತಿದಿನನೂ ಅಡ್ಡಾಡಿದ್ರೆ ರಸ್ತೆನೇ ಇಲ್ಲ. ನಮ್ಮೂರು ಗ್ರಾಮಕ್ಕೆ ರಸ್ತೆನೇ ಇಲ್ಲ, ಪ್ಲಸ್ ಕುಡಿಯೋ ನೀರಿಗೆ ತೊಂದ್ರೆ, ಬದುಕಕ್ಕೂ ತೊಂದರೆ ಆಗ್ಬಿಟ್ಟತಿ ಈಗ.
ಕೇವಲ ಒಂದು ಕಿಲೋಮೀಟ್ರ್ನಲ್ಲಿ ಹತ್ತರಿಂದ ಹನ್ನೆರಡು ಕಂಪ್ನಿಗಳು ಹುಟ್ಕೊಂಡಿದ್ದಾವೆ. ಯಾವುದೇ ಕಾರ್ಖಾನೆಗಳಲ್ಲೂ ಇವತ್ತು ಕಾಡು ಪ್ರದೇಶ ಇಲ್ಲ, ಬಫರ್ ಝೋನ್ ಇಲ್ಲ, ಏನೂ ಇಲ್ಲ. ಆ ಥರ ನಡೆಸ್ತಾ ಇದ್ದಾರೆ. ಕಾನೂನು ಪ್ರಕಾರ ಯಾವ ಕಂಪ್ನಿಗಳು ಇಲ್ಲ ಇಲ್ಲಿ. ಸಿಕ್ಕಾಪಟ್ಟೆ ಧೂಳು, ಮನೆಯಲ್ಲಿ ಇರೋ ಪೆ ಜನಗಳೆಲ್ಲ ಆಸ್ಪತ್ರೆ ಪಾಲಾಗ್ಬಿಡ್ತಾರೆ. ದುಡಿದ ದುಡ್ಡು ಕೂಡ ಎಲ್ಲ ಆಸ್ಪತ್ರೆಗೆ ಇಡ್ಬೇಕು ನಾವು, ಅಂಥ ಪರಿಸ್ಥಿತಿ ಐತಿ. ಒಂದು ಇಲ್ಲಿ ಕಂಪ್ನಿಗಳು ಮುಚ್ಚಬೇಕು, ಇಲ್ಲ ಊರನ್ನು ಶಿಫ್ಟ್ ಮಾಡಬೇಕು. ಇಲ್ಲಿಂದ ಊರು ಶಿಫ್ಟ್ ಮಾಡಿದ್ರೆ ನಮಗೆ ಬೇರೆ ಕಡೆ ಏನು ನಮ್ಗೆ ಆಸರೆ ಇಲ್ಲ. ಎಲ್ಲ ನಾವು ಇಲ್ಲಿ ಹೊಲದ ಮೇಲೆ ನಾವು ಜೀವನ ನಡೆಯಕ್ಕೆ ಕುಂತಿರೋದು. ಅದಕ್ಕೇನೋ ಒಂದು ದಾರಿ ಮಾಡಬೇಕು ಎಲ್ಲ ಗೌರ್ಮೆಂಟು. ಈಗ ಮತ್ತೆ ಬೋಲ್ಡೋಟ ಕಂಪ್ನಿಗೆ ಕೇಂದ್ರಲಿದ್ದ ಮತ್ತೆ ಆರ್ಡ್ರ್ ಕೊಡಕ್ಕೆ ಕುಂತಾರ. ಅವೆಲ್ಲ ಜನರನ್ನ ಸಾಯ್ಸಕ್ಕೆ ಇರೋಂಥ ದಾರಿಗಳವು. ಅವೆಲ್ಲ ನಡೆಸ್ಬಾರ್ದು, ಅವನ್ನೆಲ್ಲ ಬಂದ್ ಮಾಡ್ಬೇಕು ಆ ಕಂಪ್ನಿನ. ಈಗಾಗಲೇ ಇಲ್ಲಿ ನಮ್ಮ ಪರಿಸ್ಥಿತಿ ನೋಡಿರಿ, ಆಗಲೇ ಯಾವ ಥರ ಐತಿ ಧೂಳದ್ದೆಲ್ಲ. ಅದ್ರ ಡಬಲ್ ಕೊಪ್ಪಳ ತಾಲೂಕು ಆಗತ್ತೆ ಈಗ ಆ ಕಂಪ್ನಿ ಚಾಲೂ ಆದ್ರೆ. ಆದ್ದರಿಂದ ಆ ಕಂಪ್ನಿಗೆ ಅಲೌ ಕೊಡಬಾರ್ದು.
ತಾಲೂಕಿನ ಗಿಣಿಗೇರಿ, ಅಲ್ಲಾನಗರ, ಹಿರೇಬಣಗಾಳ, ಚಿಕ್ಕಬಣಗಾಳ, ಹಾಲವರ್ತಿ, ಕನಕಾಪುರ, ಕಿಡದಾಳ, ಬೇವಿನಹಳ್ಳಿ, ಹಿರೇಕಾಸನಕಿಂಡಿ, ಕುಣಿಕೆರಿ ಮತ್ತು ತಾಂಡಾ ಸೇರಿದಂತೆ ಕೊಪ್ಪಳ ಕೂಗಳತೆಯ ದೂರದಲ್ಲಿ ಸುಮಾರು ಐವತ್ತು ಸ್ಪಾಂಜ್ ಕಬ್ಬಿಣ, ಉಕ್ಕು, ಸಿಮೆಂಟ್, ರಾಸಾಯನಿಕ ಗೊಬ್ಬರ, ಇತರೆ ಉತ್ಪನ್ನಗಳನ್ನು ತಯಾರಿಸೋ ಬೃಹತ್ ಕಾರ್ಖಾನೆಗಳು ಸ್ಥಾಪನೆಯಾಗಿವೆ. ಇಂತಹ ದಾರುಣ ಪರಿಸ್ಥಿತಿ ಇರುವಾಗಲೇ ಬಕ್ಕೋಟಾ ಮಾಲೀಕತ್ವದ ಎಂಎಸ್ಪಿಎಲ್ ಕಾರ್ಖಾನೆಯ ವಿಸ್ತರಣೆ ಕೊಪ್ಪಳ ಜಿಲ್ಲೆಯ ನಾಗರಿಕರಲ್ಲಿ ಆತಂಕವನ್ನ ಸೃಷ್ಟಿ ಮಾಡಿದೆ. ಕಾರ್ಖಾನೆಯ ಒಂದು ಚಿಮಣಿಯಿಂದ ಸೂಸುವ ಹೊಗೆ, ಧೂಳು ಕೊಪ್ಪಳ ನಗರವನ್ನಷ್ಟೇ ಅಲ್ಲದೆ ಸುತ್ತಲ ಗ್ರಾಮಗಳನ್ನ ಆವರಿಸಿದೆ. ಉದ್ಯೋಗ ಸೃಷ್ಟಿ ಆಗತ್ತೆ ಅಂತ ರೈತರ ಸಾವಿರಾರು ಎಕರೆಗಳನ್ನ ವಶಪಡಿಸಿಕೊಂಡು ಕಾರ್ಖಾನೆಯನ್ನ ಸ್ಥಾಪಿಸಿದ್ರೆ ಅದಕ್ಕೆ ಬದಲಾಗಿ ರೈತರಿಗೆ ಬಳುವಳಿಯಾಗಿ ಬಂದಿದ್ದು ಅನಾರೋಗ್ಯ. ಇತ್ತ ಊರಿನಲ್ಲೂ ಇರಲಾಗದೆ, ಬಿಟ್ಟು ಹೋಗಲಾಗದೆ ಪ್ರತಿದಿನ ತಮ್ಮ ನೆಲದಲ್ಲೇನೆ ನರಕದ ಬದುಕು ನೋಡೋ ಸ್ಥಿತಿ ಕೊಪ್ಪಳ ಜಿಲ್ಲೆಯ ರೈತರದ್ದಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.